ಇನ್ನು ಪಾಕ್ ವಿರುದ್ಧ ಮತ್ತೊಂದು ರಾಜತಾಂತ್ರಿಕ ಸಮರಕ್ಕೆ ಸಜ್ಜಾಗ್ತಾ ಇದೆ. ನೋಡಿ, ಪಾಕ್ ವಿರುದ್ಧ ರಾಜತಾಂತ್ರಿಕ ಕ್ರಮಕ್ಕೆ ಇನ್ನೊಂದಷ್ಟು ಪ್ಲಾನ್. ಪಾಕ್ ಉಗ್ರರ ಪೋಷಿಸ್ತಾ ಇದೆ ಎಂದು ಜಗತ್ತಿಗೆ ಸಾರುವುದಕ್ಕೆ ಪ್ಲಾನ್ ಇದು. ಭಾರತದ ಸರ್ವಪಕ್ಷಗಳ ಸಂಸದರ ನಿಯೋಗ ವಿದೇಶ ಪ್ರವಾಸವನ್ನ ಕೈಗೊಂಡಿದೆ. ಪಾಕ್ನ ಪಾಪದ ಕೆಲಸಗಳನ್ನ ವಿಶ್ವದ ಮುಂದಿಡೋದಕ್ಕೆ ಭಾರತ ಮುಂದಾಗಿದೆ. ಆಪರೇಷನ್ ಸಿಂಧೂರದ ಬಗ್ಗೆ ತಿಳಿಸೋದಕ್ಕೆ ಅನೇಕ ದೇಶಗಳಿಗೆ ಭೇಟಿ ಕೊಡ್ತಾ ಇದೆ. ನೋಡಿ, ಪಾಕ್ ಬಗ್ಗೆ, ಪಾಕ್ ಮಾಡಿದಂತಹ ಕುತಂತ್ರದ ಬಗ್ಗೆ, ಇದೆಲ್ಲದರ ಬಗ್ಗೆ ಇಡೀ ವಿಶ್ವಕ್ಕೆ ತಿಳಿಸಬೇಕಾಗಿದೆ. ಹೀಗಾಗಿ ಮತ್ತೊಂದು ರಾಜತಾಂತ್ರಿಕ ಸಮರಕ್ಕೆ ಭಾರತ ಸಜ್ಜಾಗಿರುವಂತದ್ದು. ಉಗ್ರರನ್ನ ಪೋಷಿಸ್ತಾ ಇರುವಂತಹ ಪಾಕ್ಗೆ ತಕ್ಕ ಪಾಠ. ಕಾರ್ಯಸೂಚಿ ಏನೇನಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಉಗ್ರರ ನೆಲೆಗಳ ಮೇಲೆ ಮಾತ್ರ ದಾಳಿ ಅನ್ನುವಂತಹ ಸಾಕ್ಷಿಯನ್ನ ವಿಶ್ವದ ಮುಂದೆ ತೆರೆದಿಡೋದು. ಭವಿಷ್ಯದಲ್ಲಿ ಉಗ್ರ ಕೃತ್ಯ ನಡೆದ್ರೆ ಇದೇ ರೀತಿ ಮತ್ತೆ ಮತ್ತೆ ಉತ್ತರವನ್ನ ಕೊಡ್ಬೇಕಾಗತ್ತೆ. ಪಾಕ್ ಉಗ್ರರನ್ನ ಪೋಷಿಸ್ತಾ ಇದೆ ಅಂತ ಹೇಳಿ ಪ್ರಬಲವಾದ ವಾದವನ್ನ ಮಂಡಿಸಲಾಗುತ್ತೆ. ಪಾಕಿಸ್ತಾನದ ಉಗ್ರವಾದ ಜಾಗತಿಕ ಮಟ್ಟಕ್ಕೆ ಮಾರಕವಾಗಿ ಪರಿಣಮಿಸುತ್ತೆ. Operation Sindoor ಮಾಡಿರುವಂತಹ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ಒಂದು ಪ್ರವಾಸದಲ್ಲಿ ವಿಶ್ವದ ಮುಂದೆ ತೆರೆದಿಡುವಂತಹ ಕೆಲಸವನ್ನ ಭಾರತ ಮಾಡ್ತಾ ಇದೆ. ಪಾಕ್ನ ಪಾಪದ ಕೆಲಸಗಳನ್ನ ತೆರೆದಿಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಒಟ್ಟು 5 ಪ್ರಮುಖ ಬ್ರಹ್ಮಾಸ್ತ್ರದ ಮೂಲಕ ಪಾಕ್ಗೆ ಗುನ್ನ ಇಡೋದಕ್ಕೆ ಭಾರತ ರೆಡಿಯಾಗಿದೆ. ಒಟ್ಟು 5ರಿಂದ 6 ಸಂಸದರ ನಿಯೋಗ ವಿದೇಶಕ್ಕೆ ಕಳುಹಿಸೋದಕ್ಕೆ ಪ್ಲಾನ್. ಒಂದು ನಿಯೋಗಕ್ಕೆ ಶಶಿ ತರೂರ್ಗೆ ನೇತೃತ್ವವನ್ನ ನೀಡುವಂತಹ ಸಾಧ್ಯತೆಗಳಿದೆ. ಮೇ 22ರಿಂದ ಸಂಸದರ ನಿಯೋಗ ವಿವಿಧ ದೇಶಗಳಿಗೆ ಭೇಟಿ ಕೊಡುತ್ತೆ. ಅಮೆರಿಕ, ಇಂಗ್ಲೆಂಡ್, ದಕ್ಷಿಣ ಆಫ್ರಿಕಾ, ಕತಾರ್, ಜಪಾನ್, UAE ಸೇರಿದಂತೆ ಅನೇಕ ರಾಷ್ಟ್ರಗಳಿಗೆ ಸಂಸದರ ನಿಯೋಗ ಭೇಟಿ ಕೊಡುತ್ತೆ. ಒಟ್ಟು 5ರಿಂದ 6 ಸಂಸದರ ಒಳಗೊಂಡಂತಹ ಒಂದು ನಿಯೋಗ ಇಲ್ಲಿ ಹಲವು ದೇಶಗಳಿಗೆ ಭೇಟಿ ಕೊಟ್ಟು ಏನಾಯ್ತು, Operation Sindoor ಯಾವ ರೀತಿ ಕಾರ್ಯಾಚರಣೆಯನ್ನ ನಡೆಸ್ತು, ಪಾಕ್ನ ಕುತಂತ್ರ ಹೇಗಿತ್ತು, ಪದೇ ಪದೇ ಭಾರತವನ್ನ ಕೆಣಕುವಂತಹ ಕೆಲಸ ಪಾಕಿಸ್ತಾನ ಹೇಗ್ ಮಾಡ್ತು, ಇದೆಲ್ಲದರ ಕುರಿತಂತೆ ಮತ್ತೆ ಉಗ್ರವಾದವನ್ನ ಪೋಷಿಸ್ತಾ ಇರುವಂತಹ ಪಾಕ್ ಇದು ಮುಂದಿನ ದಿನಗಳಲ್ಲಿ ಇಡೀ ವಿಶ್ವಕ್ಕೆ ಇದು ಮಾರಕವಾಗಿ ಪರಿಣಮಿಸುತ್ತೆ. ಬರೀ ಭಾರತಕ್ಕೆ ಮಾತ್ರವಲ್ಲ, ಮುಂದಿನ ದಿನಗಳಲ್ಲಿ ಇದು ಇಡೀ ವಿಶ್ವಕ್ಕೆ ವ್ಯಾಪಿಸುತ್ತೆ. ಹೀಗಾಗಿ ಇದನ್ನ ಇಲ್ಲಿಗೆ ಕಟ್ ಮಾಡಬೇಕು, ಉಗ್ರವಾದವನ್ನ ಸಂಪೂರ್ಣವಾಗಿ ಸದೆಬಡಿಬೇಕು. ಈ ನಿಟ್ಟಿನಲ್ಲಿ ನಿಯೋಗ ವಿಶ್ವದ ಹಲವು ದೇಶಗಳ ಜೊತೆ ಮಾತುಕತೆ ನಡೆಸುತ್ತೆ.